Hi friends, good morning all. Welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 7 ಓ ಕ್ಲಾಕ್ ಆಗಿದೆ. ಸೊ 6 ಓ ಕ್ಲಾಕ್ ಎದ್ದೆ, ಸ್ವಲ್ಪ ಲೇಟಾಗೋಯ್ತು ಇವತ್ತು. ಹಾಗೆ ಬಾಕ್ಸ್ಗೇನು ಕೊಡೋದಿಲ್ಲ ಇವತ್ತು, ಏನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಬರೀ ಟಿಫನ್ಗಷ್ಟೇ ಮಾಡಿದ್ದೀನಿ. ಇವತ್ತು ಪಾಪುಗೆ ಕೃಷ್ಣ ಡ್ರೆಸ್ನ ಹಾಕಿ ಕಳಿಸ್ಬೇಕು. ಸೊ ಆ 15th ಅಥವಾ 16th ಏನೋ ಇದೆ ಕೃಷ್ಣ ಜನ್ಮಾಷ್ಟಮಿ. ಸೊ ಅವನಿಗೆ ಮುಂಚೆನೇ ಸೆಲೆಬ್ರೇಟ್ ಮಾಡಿಬಿಡ್ತಾರೆ. ಸೊ ನರ್ಸರಿ ಆಗಿರೋದ್ರಿಂದ PP1 PP2 ಎಲ್ಲರಿಗೂ ಇರುತ್ತೆ, ಅವತ್ತೇ ಹೋಗ್ಬೇಕು ಅವರು. ಬಟ್ ಈವ್ನಿಂಗ್ ಮಾತ್ರ ಹಿಂದಿನ ದಿನನೇ ಸೆಲೆಬ್ರೇಟ್ ಮಾಡಿಬಿಡ್ತಾರೆ, ಪ್ರತಿ ಇವೆಂಟ್ಸು ಹಾಗೇ. ಸೊ ಹಾಗಾಗಿ ಕೃಷ್ಣ ಡ್ರೆಸ್ನ ಹಾಕಬೇಕು. ಸೊ ಹಂಗೆ ಅದಕ್ಕೋಸ್ಕರನೇ ಬಾಕ್ಸ್ ಏನು ಪ್ರಿಪೇರ್ ಮಾಡ್ಕೊಳ್ಳಿಲ್ಲ. ಅದು ಮಾಡು ಇದು ಮಾಡು ಅಂತಂದರೆ ಆಗೋದಿಲ್ಲ. ನಾರ್ಮಲ್ ಡ್ರೆಸ್ ಆದರೆ ಹಸ್ಬೆಂಡೇ ರೆಡಿ ಮಾಡಿರೋರು. ಇದೆಲ್ಲ ಸ್ವಲ್ಪ ಅವನು ರೆಡಿ ಮಾಡಿಸ್ಕೊಳ್ಳೋದಿಲ್ಲ, ಕಿರಿಕಿರಿ ಮಾಡ್ಕೋತಾನೆ ಅಂತ ಹೇಳಿ ನಾನೇ ರೆಡಿ ಮಾಡೋಣ ಅಂತ ಹೇಳಿ ಇವಾಗ ಬೇಗ ಅವನಿಗೆ ಸ್ನಾನ ಮಾಡಿಸ್ ಬಂದ ಕೂಡಲೇ ಚಕ ಚಕ ಅಂತ ರೆಡಿ ಮಾಡಬೇಕು. ಬನ್ನಿ, ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡೋಣ.
ಪಾಪು ಎಲ್ಲ ಸ್ನಾನ ಮಾಡಿಸ್ಕೊಂಬರೋ ಅಷ್ಟರಲ್ಲಿ ಎಲ್ಲ ಡ್ರೆಸ್ ಎಲ್ಲ ರೆಡಿ ಮಾಡೋಣ ಅಂತೇಳಿ ಪಕ್ಕಕ್ಕೆ ಇಟ್ಕೋತಾ ಇದ್ದೆ. ಆಲ್ರೆಡಿ ನೈಟೇನೆ ಡ್ರೆಸ್ ಎಲ್ಲ ಸ್ವಲ್ಪ ಇದಾಗಿದೆ ಅಂತ ಹೇಳಿ ಐರನ್ ಎಲ್ಲ ಮಾಡಿಟ್ಕೊಂಡು ರೆಡಿ ಮಾಡಿ ಒಂದು ಕವರ್ಗೆ ಹಾಕಿಟ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಬಂದ ಕೂಡಲೇ ಪಟ ಪಟ ಅಂತ ರೆಡಿ ಮಾಡೋಣ ಅಂತ ಹೇಳಿ ಸ್ವಲ್ಪ ನಾನು ಬೇಗ ಎಬ್ಬಿಸ್ಬೇಕಿತ್ತು ಪಾಪುಗೆ. 7 ಓ ಕ್ಲಾಕ್ ಆಗಿಬಿಡ್ತು ಎಬ್ಬಿಸೋದು. ಸೊ ಹಸ್ಬೆಂಡ್ ಬೈತಾನೆ ಇದ್ದರು, ಯಾಕಂದರೆ ನಾರ್ಮಲಿ ಡ್ರೆಸ್ ಮಾಡೋ ಥರ ಇವತ್ತು ಕೂಡ ಸೇಮ್ ಟೈಮಿಂಗ್ಸ್ಗೆ ಎದ್ದೇಳಿಸಿದೆಯಾ ಅಂತ ಹೇಳಿ. ಯಾಕಂದರೆ ಒಂದು 20 ಮಿನಿಟ್ಸ್ ಆ ರೀತಿ ಬೇಗ ರೆಡಿ ಮಾಡೋದಕ್ಕಾಗಲ್ಲ. ನಾರ್ಮಲ್ ಯೂನಿಫಾರ್ಮ್ ಆದರೆ ಬೇಗ 10 ನಿಮಿಷಕ್ಕೆಲ್ಲ ರೆಡಿ ಮಾಡಿ ಶೂ ಎಲ್ಲ ಹಾಕಿ ರೆಡಿ ಮಾಡಿ ಕಳಿಸ್ಬಿಡ್ತಿದ್ದೆ. ಸೊ ಅದಕ್ಕೆ ಬೈತಾಯಿದ್ರು. ಇವಾಗ ಜಸ್ಟ್ ಅವನು ಸ್ನಾನ ಮಾಡಿಸ್ಕೊಂಡು ಬಂದ. ಇವಾಗ ಅವನು ರೆಡಿ ಮಾಡಿ ಫೈನಲಿ ಯಾವ ರೀತಿ ಕಾಣಿಸ್ತಾನೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಸಲ ಗೋಲ್ಡು ಮತ್ತು ಲೈಟ್ ಬ್ಲೂವಲ್ಲಿ ಚಾಯ್ಸ್ ಮಾಡಿಕೊಂಡೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಮಕ್ಕಳಿಗೆ ಬಟ್ಟೆ ಹಾಕಿದ್ರೆ ಬರೀ ಪ್ಯಾಂಟ್ ಹಾಕಿ ಒಂದು ದುಪ್ಪಟ್ಟ ಥರ ಬರುತ್ತಲ್ಲ, ಅದನ್ನು ಹಾಕಿದ್ರೆ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಬಟ್ ಸ್ಕೂಲಿಗಲ್ವಾ ಅಂತ ಹೇಳಿ ಆ ಥರ ಬೇಡ, ದೃಷ್ಟಿ ಆಗುತ್ತೆ ಅಂತ ಹೇಳಿ ಈ ರೀತಿ ಒಂದು ಸೆಲೆಕ್ಟ್ ಮಾಡಿಕೊಂಡೆ ನಾನು. ಅವತ್ತು ಸ್ವತಂತ್ರ ದಿನಾಚರಣೆ ಇತ್ತು. ಸೊ ಹಾಗಾಗಿ ಹಸ್ಬೆಂಡ್ಗೂ ಕೂಡ ಲೀವ್ ಇತ್ತು ಮತ್ತು ಪಾಪಗೂ ಲೀವ್ ಇತ್ತು ಅಂತ ಹೇಳಿ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಸೊ ಹಾಗಾಗಿ ರೆಡಿಯಾಗಿ ಬೇಗನೆ ಹೊರಡೋಣ ಅಂತ ಹೇಳಿದರು. ರೆಡಿಯಾಗಿ ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಜಸ್ಟ್ ಹಾಗೆ ಫೋಟೋ ತಗೋಣ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಕರೆದ್ರು. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಕೆಳಗಡೆ ಕಾರಿಂದ ಇಳಿದು ಹೋದ್ವಿ. ಒಂದು 10 ನಿಮಿಷ ಇದ್ವಿ ಅಷ್ಟೇ. ಯಾಕಂದರೆ ಒಂದು 9:30, 10 ಓ ಕ್ಲಾಕ್ ಆ ರೀತಿ ಇಲ್ಲಿ ಸೆಲೆಬ್ರೇಟ್ ಮಾಡುವಂಥದ್ದು, ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಇರೋದು. ಸೊ ನಾವು ಬೇಗನೆ ಮನೆ ಬಿಟ್ಟಿದ್ವಿ, 9 ಗಂಟೆ ಅಷ್ಟೊತ್ತಿಗೆಲ್ಲ ಮನೆಯಿಂದ ಹೊರಟಿದ್ವಿ. ಸೊ ನಾ ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಆಗಲ್ಲ ಅಂತ ಹೇಳಿ ಜಸ್ಟ್ ಸುಮ್ಮನೆ ಫ್ರೆಂಡ್ಸ್ ಕರೆದ್ರಲ್ಲ ಅಂತ ಹೇಳಿ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಯಾರು ಫ್ರೆಂಡ್ಸ್ ಇದ್ದರು ಅಲ್ಲಿ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡೋದಕ್ಕೆಲ್ಲ ಕೂಡ ರೆಡಿ ಮಾಡ್ಕೋತಾಯಿದ್ರು. ಎಲ್ಲ ಫ್ಲವರೆಲ್ಲ ಹಾಕಿ ಅದು ಬಾವುಟ ಏನಿದೆ ಅದನ್ನೆಲ್ಲ ನೀಟಾಗಿ ಟ್ಯಾಗ್ ಮಾಡ್ತಾಯಿದ್ರು, ಅದನ್ನು ಕೂಡ ರೆಡಿ ಮಾಡ್ಕೋತಾಯಿದ್ರು. ಸೊ ಜಸ್ಟ್ ಇರಲಿ ಅಂತ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನಾನು. ಒಂದು ಸ್ವಲ್ಪ ಹೊತ್ತಿದ್ವಿ ಅಷ್ಟೇ. ಫುಲ್ಲು ಮುಗಿಸ್ಕೊಂಡು ಹೋಗೋದಕ್ಕೆ ಇಷ್ಟ ಇತ್ತು, ಬಟ್ ಫುಲ್ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಒಂದು 10 ಓ ಕ್ಲಾಕ್ ಮೇಲೇ ಆಗಿಬಿಡುತ್ತೆ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ. ರಜೆ ಇರೋದ್ರಿಂದ ಟ್ರಾಫಿಕ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, 3 ಡೇಸ್ ಲಾಂಗ್ ಲೀವ್ ಇರೋದ್ರಿಂದ. ಸೊ ಹಾಗಾಗಿ ಹೊರಡೋಣ ಅಂತ ಹೇಳಿ ಇರಲಿಲ್ಲ ನಾವು. ಇಲ್ಲಿ ಜಸ್ಟ್ ಒಂದು ಸಲ ಫ್ಲಾಗ್ ಹಾಸ್ಟಿಂಗ್ ಕೂಡ ಟ್ರಯಲ್ ನೋಡ್ತಾಯಿದ್ರು, ಫ್ಲವರೆಲ್ಲ ಹಾಕಿ. ಸೊ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಈ ಒಂದು ಇವೆಂಟ್ನ ಮಿಸ್ ಮಾಡ್ಕೊಂಡೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಬೇಜಾರಾಯಿತು, ಇರೋದಕ್ಕೆ ತುಂಬ ಇಷ್ಟ ಆಯಿತು, ಬಟ್ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿ ಹೊರಡೋ ಥರ ಆಗೋಯಿತು.
Hi friends, once again welcome back to my channel. ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಫ್ಲಾಗ್ ಹಾಸ್ಟ್ ಮಾಡೋ ತನಕ ಇರೋದಕ್ಕಾಗಲಿಲ್ಲ. 9:30 ಅಂತ ಹೇಳಿದರು, 9:30 ಅಂತ ಹೇಳಿದ್ರು, 9:45 ಆಗೇ ಆಗುತ್ತೆ. ಸೊ ಇವಾಗ 9:15 ಆಗಿದೆ, ಇನ್ನೂ ಹಾಫ್ ಆನ್ ಅವರ್ ಮೇಲಾಗುತ್ತೆ. ಅಷ್ಟರಲ್ಲಿ ಹೊರಡ್ಬೋದು ಅಂತ ಹೇಳಿ ನಾವು ವೆಯ್ಟ್ ಮಾಡಲಿಲ್ಲ ಆ ಫ್ಲಾಗ್ ಹಾಸ್ಟ್ ಮಾಡೋ ತನಕ. ಇವಾಗೆಲ್ಲ ಅರೇಂಜ್ ಮಾಡ್ತಾಯಿದ್ರು, ಟ್ರಯಲ್ ಮಾಡ್ತಾಯಿದ್ರು, ಹಾಗೆಯೇ ಎಲ್ಲ ಬಲೂನ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಸೊ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇವಾಗ ಸಿಸ್ಟರ್ ಮನೆಗೆ ಹೋಗಬೇಕು, ಅದು ಸ್ವಲ್ಪ ಕೆಲಸ ಇದೆ. ಒಂದು ಹಾಫ್ ಆನ್ ಅವರ್ ಇದ್ದು ಅಲ್ಲಿಂದ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ತುಂಬ ದಿನ ಆದಮೇಲೆ ಅಮ್ಮನ ಮನೆಗೆ ಹೊರಡ್ತಾ ಇರೋದು. ಒಂದು 2.5 ಮಂತೇ ಆಗಿತ್ತು ಅಂತ ಅನ್ಸುತ್ತೆ. ಜೂನಲ್ಲಿ ಹೋಗಿದ್ದಿದ್ದು, ಪಾಪಗೆ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗ್ತಿತ್ತಲ್ಲ ಆವಾಗ ಹೋಗ್ಬಿಟ್ಟು ಬಂದ್ವಿ. 2.5 ಮಂತ್ ಆಗಿತ್ತು, ಹೋಗೇ ಇರಲಿಲ್ಲ. ಪಾಪ ಮುಂಚೆ ಎಲ್ಲ ಹೋಗ್ತಿದ್ವಿ, ಬಸ್ಸಲ್ಲೆಲ್ಲ ಹೋಗ್ತಾ ಇದ್ವಿ. ಇವಾಗ ಪಾಪಗೆ ಸ್ಕೂಲ್ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಅಷ್ಟೇ, ಒನ್ ಡೇಗೆ ಹೋಗಿ ವಾಪಸ್ ಬರಬೇಕು ಅಂತ ಹೇಳಿ ಹೋಗೇ ಇರಲಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ನಮ್ಮ ದಿನ ಯಾವ ರೀತಿ ಎಲ್ಲ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಟಿಫನ್ ಕೂಡ ಮಾಡಿಲ್ಲ ಇನ್ನುವೇ. ಇವಾಗ ಹೋಗಿ ಸಿಸ್ಟರ್ ಮನೇಲಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ಹೊರಡಬೇಕು. ಅವಳು ಆಲ್ರೆಡಿ ರೆಡಿ ಮಾಡಿದಾಳೆ, ಎಲ್ಲ ಪ್ರಿಪೇರ್ ಮಾಡಿದಾಳೆ. ಅಲ್ಲಿ ಟಿಫನ್ ಎಲ್ಲ ಮಾಡಿಕೊಂಡು ಹೊರಡ್ತೀವಿ.
ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡೋಣ.
ನೋಡಿ, ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಅದಕ್ಕೆ ನಾವು ಅಂದ್ಕೊಂಡಾಗೆ ಏನೂ ಆಗೋದಿಲ್ಲ ಅಂತ ಅನ್ನೋದು. ಯಾವ ರೀತಿ ದೇವರು ಇಚ್ಛೆ ಪಟ್ಟಿರ್ತಾನೆ ಅದೇ ರೀತಿ ಆಗುತ್ತೆ. ನಾನು ಇಲ್ಲಿ ಸೆಲೆಬ್ರೇಷನ್ಗೆ ಇರೋದೇ ಬೇಡ, ಬೇಗ ಹೋಗೋಣ ಅಂತ ಹೇಳಿ ಹೊರಟ್ವಿ. ಬಟ್ ನೈಸ್ ರೋಡಲ್ಲಿ ನೋಡಿ, ನಾನು ಇಷ್ಟು ವರ್ಷ ಸರ್ವೀಸಲ್ಲಿ ನೈಸ್ ರೋಡಲ್ಲಿ ಈ ರೀತಿ ಟ್ರಾಫಿಕ್ ಇದ್ದಿದ್ದನ್ನು ಯಾವತ್ತೂ ನೋಡೇ ಇರಲಿಲ್ಲ. ಯಾಕಂದರೆ ಯೂಶ್ವಲಿ ಅಲ್ಲಿ ಟ್ರಾಫಿಕ್ ಇರೋದೇ ಇಲ್ಲ. ಬಟ್ ಇವತ್ತು 1 ಕಿಲೋಮೀಟ್ರಷ್ಟು ಇತ್ತು ಏನೋ. ಅಲ್ಲಿ ವೆಜ್ ಕದಂಬ ಏನು ನಾವು ನೈಸ್ ರೋಡ್ನ ಎಕ್ಸಿಟ್ ಆಗ್ತೀವಿ, ಅಲ್ಲಿ ವೆಜ್ ಕದಂಬ ಹತ್ರ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇಲ್ಲಿಂದನೇ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಸೊ ನಾವು ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಒಂದು ಹಾಫ್ ಆನ್ ಅವರ್ ತುಂಬಾ ಲೇಟ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಸೊ ಅಂತೂ ಇಂತೂ ಹೋಗಿ ಸಿಸ್ಟರ್ ಮನೆಗೆ ರೀಚ್ ಆದ್ವಿ. ಅಲ್ಲಿ ಹಸುವಾಗ್ಬಿಡ್ತು, ತುಂಬಾ ಹಸುವಾಗ್ತಾಯಿತ್ತು. ಇಲ್ಲಿ ನಾನು ಟಿಫನ್ ಕೂಡ ರೆಡಿ ಮಾಡಿರಲಿಲ್ಲ, ಪಾಪುನ ಹಸುವು ಅಂತ ಹೇಳ್ತಾ ಇದ್ದ. ಟಿಫನ್ ಎಲ್ಲ ತಿಂದ್ಕೊಂಡು ಜಾಸ್ತಿ ಹೊತ್ತೇನೂ ಇರಲಿಲ್ಲ ಅಲ್ಲಿ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಅಲ್ಲಿ ನಾನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಹೋಗಿದ್ದು ಸ್ವಲ್ಪ ಗಡಿಬಿಡಿ ಆಗಿತ್ತು, ಹಸುವಾಗಿತ್ತು, ಪಾಪಕ್ಕೆ ಬೇರೆ ತಿನ್ನಿಸ್ಬೇಕಿತ್ತು, ಅವ್ನು ತಿನ್ನಲ್ಲ ಅಂತ ಆಟ ಮಾಡ್ತಾಯಿದ್ದ. ಸೊ ವಿಡಿಯೋ ಮಾಡಲಿಲ್ಲ. ಜಸ್ಟ್ ತಂಗಿ ಮನೆಯಿಂದ ಹೊರಟು ಮೈಸೂರಿಗೆ ಬಂದ್ವಿ. ಯಾಕಂದರೆ ಹಾಲಿಡೇಸ್ ಇದ್ದಿದ್ದರಿಂದ ಏನೋ ಎಲ್ಲ ಕಡೆ ಟ್ರಾಫಿಕ್ ಅಂತ ಅನ್ನಿಸ್ತಾ ಇತ್ತು, ಎಲ್ಲ ಕಡೆ ಲೇಟ್ ಆಗ್ತಾನೇ ಇತ್ತು. ನಾವು ಅಂದ್ಕೊಂಡಿದ್ದೇ ಒಂದು, ಅಲ್ಲಿ ಆಗ್ತಿರೋದೇ ಒಂದು. ಸೊ ಹಾಗಾಗ್ಬಿಡ್ತು. ಆಮೇಲೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು ಅನ್ನೋ ರೀಸನ್ಗೆ ಡಾಕ್ಟ್ರು ಕೂಡ ಇರಲಿಲ್ಲ. ಮತ್ತೆ ಅವ್ರು ಸಿಗೋದು 7 ಓ ಕ್ಲಾಕ್ಗೆ. It's okay, ಪರವಾಗಿಲ್ಲ, ಏನು ಮಾಡೋದು ಅಂತ ಹೇಳಿ ಊರಿಗೆ ಹೋದರೆ ಮತ್ತೆ ನೆಕ್ಸ್ಟ್ ಡೇ ಬರಬೇಕು ಅಥವಾ ಮತ್ತೆ ರಿಟರ್ನ್ ಬರಬೇಕು, ಅದೆಲ್ಲ ಕಷ್ಟ ಅಂತ ಹೇಳಿ ಪರವಾಗಿಲ್ಲ ಇಲ್ಲೇ ಎಲ್ಲಾದರೂ ಸುತ್ತಾಡೋಣ, ಎಲ್ಲಾದರೂ ಹೋಗೋಣ ಯಾವ್ದಾದ್ರು ಪ್ಲೇಸ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಚಾಮುಂಡಿ ಬೆಟ್ಟ ಅಂತ ಹಸ್ಬೆಂಡ್ ಹೇಳಿದ್ರು. ಬಟ್ ನಾನು ತುಂಬ ಸಲ ಹೋಗ್ತಾ ಇರ್ತೀವಿ ಅಲ್ಲ, ಬೇಡ ಅಲ್ಲಿಗೆ ಹೋಗೋದು, ಇನ್ನೆಲ್ಲ ಎಲ್ಲಾದರೂ ಹೋಗೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ KRS back water ಹೋಗೋಣ ಅಂತ ಹೇಳಿ ಅನ್ನಿಸ್ತು, ಹೋಗ್ಬೇಕಂತ. ಹೋಗುವಾಗ ದಾರಿ ಮಧ್ಯೆ ಈ ಒಂದು ಕ್ಲಿಪ್ ಇರಲಿ ಅಂತ ಕೂಡ ಇದನ್ನು ತಗೊಂಡೆ. ಪ್ರಕೃತಿ ಸೌಂದರ್ಯ ನೋಡೋದಕ್ಕೆ ಒಂದು ಚಂದ.
ಸೊ ಟೈಮ್ ಇತ್ತು ಅಂತ ಹೇಳಿ KRS back ವಾಟರ್ಗೆ ಬಂದಿದ್ದೀವಿ. ಹೇಗೂ ಬರೋದು ಬಂದಿದ್ದೀವಲ್ಲ, ಆ ಪಾಪುಗೆ ಇಂಜೆಕ್ಷನ್ ಮಾಡಿಸ್ಬೇಕಿತ್ತು, ಅವ್ನು ಯಾವುದೋ ಒಂದು ಪೆಂಡಿಂಗ್ ಇತ್ತು ಅಂತ ಹೇಳಿ. ಸೊ ಹಾಗಾಗಿ ಡಾಕ್ಟರ್ ಸಿಗುವಂಥದ್ದು ಒಂದು 6 ಓ ಕ್ಲಾಕ್ ಅಥವಾ 7 ಓ ಕ್ಲಾಕ್ಗೆ. ಸೊ ಹಾಗಾಗಿ ಇನ್ನೂ ಟೈಮ್ ಇತ್ತು. ಇವಾಗ 3 ಓ ಕ್ಲಾಕ್ ಆಗಿದೆ ಅಷ್ಟೇ. ಸ್ವಲ್ಪ ತುಂಬ ಟ್ರಾಫಿಕ್ ಅಂತ ಹೇಳಿ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಹೇಗೋ ಫ್ರೀ ಆಗಿದ್ದೀವಲ್ಲ ಅಂತ ಹೇಳಿ, ತುಂಬ ದಿನ ಆಗಿತ್ತು ಬಂದೇ ಇರಲಿಲ್ಲ. ನಾನು ತುಂಬ ಸಲ ಬಂದಿದ್ದೀನಿ, ಬಟ್ ಹಸ್ಬೆಂಡ್ ತುಂಬ ದಿನ ಆಗಿತ್ತಂತೆ ಬಂದು. ಸೊ ಹಾಗಾಗಿ ಮತ್ತೆ ಪಾಪು ಕೂಡ ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆ, ಅವ್ನು ಪಾಪು ನೋಡಿರಲಿಲ್ಲ ಈ ಪ್ಲೇಸು. ಸೊ ಅದಕ್ಕೆ ಅಂತ ಹೇಳಿ KRS back water ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ಬಟ್ ಇಲ್ಲಿಗೆ ಸನ್ಸೆಟ್ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಬೇರೆ ಆಪ್ಷನ್ ಇಲ್ಲ ನಮಗೆ, ಟೈಮ್ ಇತ್ತು. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅನ್ಕೊಂಡು ಅದು ನೋಡ್ತಾ ಇರ್ತೀವಿ ಯಾವಾಗ್ಲೂ. ಇಲ್ಲಿ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಈ ವ್ಯೂ ನೋಡ್ತಿರಂತೂ ಸಖತ್ತಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ಇವಾಗ ಒಂಥರ ಸ್ವಲ್ಪ ಸ್ವಲ್ಪ ಬಿಸಿಲಿದೆ ಹಾಗೂ ಮಳೆ ಕೂಡ ಬರ್ತಾ ಇದೆ, ಮೋಡ ತರ ಇದೆ, ಚೆನ್ನಾಗಿದೆ ವೆದರ್ ಅಂತೂ. ಸೊ ಇವಾಗ ಇಲ್ಲಿಗೆ ಬಂದಿದ್ದೀವಿ.
ಬನ್ನಿ, ಯಾವ ರೀತಿ ಇದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರೀತಿ ಒಂದು ವಾತಾವರಣದಲ್ಲಿ ಇದ್ರಂತೂ ಸಖತ್ತಾಗಿರುತ್ತೆ ಮಾತ್ರ. ನಮ್ಮ ಬೆಂಗಳೂರಲ್ಲಿ ಅದೇ ಟ್ರಾಫಿಕ್ಕು, ಅದೇ ವೆಹಿಕಲ್ಲು, ಅದೇ ಸೌಂಡು, ಅದನ್ನು ಕೇಳಿ ಕೇಳಿ ಸ್ವಲ್ಪ ಬೇಜಾರಾಗ್ತಿರುತ್ತೆ. ಇಂಥದನ್ನೆಲ್ಲ ನಾವು ನೋಡಿದಾಗ ನಮಗೆ ಮನಸ್ಸಿಗೂ ಕೂಡ ಹಿತ ಅಂತ ಅನ್ಸುತ್ತೆ, ಕಣ್ಣಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ ನೇಚರ್ ಅಂತೂ.
ಮ್ಯಾಪಲ್ಲಿ ಸೆಲೆಕ್ಟ್ ಮಾಡಬೇಕಾದ್ರೆ ನಾನು KRS back water ಅಂತ ಹೇಳಿ ಮೀನಾಕ್ಷಿಪುರ ಅನ್ನೋದನ್ನು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಬೈ ಮಿಸ್ಟೇಕಾಗಿ ನಾವು KRS back water Venugopal Swamy temple ಇರೋ ಪ್ಲೇಸ್ಗೆ ಹೋಗೋ ಬದಲಾಗಿ ನಾವು ಮೀನಾಕ್ಷಿಪುರ ಏನಿದೆ ಅಲ್ಲಿಗೆ ಹೋದ್ವಿ. ಅಲ್ಲೂ ಬ್ಯಾಕ್ ವಾಟರ್ ಇದೆ, ಬಟ್ ಅಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿರೋದಂತೆ. ಬಟ್ ನಮಗೆ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಅಲ್ಲಿ ಒಂದು 3 ಡೇಸ್ ಬ್ಯಾಕು ಒಂದು 2 ಅಥವಾ 3 ಪೀಪಲ್ ಯಾರಿರ್ತಾರೆ ಹೋಗೋದಕ್ಕೆ ಫ್ರೆಂಡ್ಸ್ ಅಂತ ಹೇಳಿ ಹುಡುಗರು, ಅವರು ಈಜೋದಕ್ಕೆ ಅಂತ ಹೋಗಿ ಬೈ ಮಿಸ್ ಆಗಿ ಸತ್ತೋಗಿದ್ರಂತೆ. ಸೊ ಹಾಗಾಗಿ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇತ್ತು, ಒಳಗಡೆ ಬಿಡಲೇ ಇಲ್ಲ. ಸೊ ಹೋಗಿದ್ದು ವೇಸ್ಟ್ ಆಯಿತು. ಅಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿತ್ತಂತೆ, ಬಟ್ ಬೇಜಾರಾಯಿತು, ನಾನು ಮಿಸ್ಟೇಕಾಗಿ ನೋಡ್ಕೊಳ್ದೆ ಮ್ಯಾಪ್ ಆ ರೀತಿ ಆಗಿಬಿಟ್ಟು. It's okay, ಪರವಾಗಿಲ್ಲ ಅಂತ ಹೇಳಿ ರಿಟರ್ನ್ ಮತ್ತೆ ಬಂದ್ವಿ. ಆಮೇಲೆ ಮತ್ತೆ ಕರೆಕ್ಟಾಗಿ ಮ್ಯಾಪ್ ಹಾಕ್ಕೊಂಡೆ, ಅದು ಕರೆಕ್ಟಾಗಿ ಇದು KRS back water Venugopala Swamy temple. So ಆಮೇಲೆ ನಾವು ಆಲ್ಮೋಸ್ಟ್ ಒಂದು 5 ಓ ಕ್ಲಾಕ್ ಆ ರೀತಿ ರೀಚ್ ಆದ್ವಿ. ಬಟ್ ಇಲ್ಲಿ ಸನ್ಸೆಟ್ ಇರೋದಿಲ್ವಂತೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಆ ರೀತಿ ಇಲ್ಲ. ಜಸ್ಟ್ ವ್ಯೂ ತುಂಬ ಚೆನ್ನಾಗಿರುತ್ತೆ, ಟೆಂಪಲ್ಲು ತುಂಬ ಚೆನ್ನಾಗಿದೆ.
ಇವಾಗ ಜಸ್ಟು ಬಂದಿದ್ದೀವಿ, ನೀವು ನೋಡ್ತಿರ್ಬೋದು. ಟೈಮ್ 5 ಓ ಕ್ಲಾಕ್ ಆಗಿದೆ. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಲೇಟಾಗಿ ಬಂದ್ವಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಕಾರ್ಗಂತೂ ಪಾರ್ಕ್ ಮಾಡೋದಕ್ಕಂತೂ ಸಿಕ್ಕಾಪಟ್ಟೆ ಜಾಗ ಇದೆ, ಸ್ಪೇಸಿಯಸ್ ಆಗಿದೆ. ತುಂಬ ಜನ ಇದ್ದಾರೆ. ಇವಾಗಂತೂ ಲಾಂಗ್ ಟೈಮ್ ಲೀವ್ ಇರೋದ್ರಿಂದ 3 ಡೇಸು.
ಹಾಗೇನೆ ಇಲ್ಲಿ ಶೂಟಿಂಗು, ಮೂವಿದು ಅಥವಾ ಸೀರಿಯಲ್ಲು ಆ ಥರದ್ದೆಲ್ಲ ಶೂಟಿಂಗು ಆಗತ್ತಂತೇಳಿ ತುಂಬ ಚೆನ್ನಾಗಿದೆ ಇದು. ನಾನು ಮುಂಚೆ ನೋಡಿದ್ದೆ, ಬಟ್ ಆವಾಗ ಇಷ್ಟೆಲ್ಲ ಡೆವಲಪ್ ಆಗಿರಲಿಲ್ಲ. ಇವಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ಕಾರ್ ಪಾರ್ಕ್ ಮಾಡಿ ಪಾಪು ಹಸುವಾಗ್ತಿದೆ ಅಂತ ಹೇಳ್ತಾ ಇದ್ದ, ಸರಿಯಾಗಿ ಅವನು ಊಟ ತಿಂತಿರ್ಲಿಲ್ಲ ಅಂತ ಹೇಳಿ ಅವನಿಗೇನಾದರೂ ತುಂಬಾ ಸ್ನ್ಯಾಕ್ಸ್ ಇತ್ತು, ಹೊರಗಡೆ ಬರಬೇಕಾದ್ರೆ ನೋಡ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಏನಾದರೂ ತಿನ್ಸೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಹೋಗಿ ಅವನಿಗೇನಾದರೂ ತಿನ್ನಿಸ್ಬೇಕು. ಅಲ್ಲೊಂದು ಸಿಕ್ಕಾಪಟ್ಟೆ ಸ್ನ್ಯಾಕ್ಸ್ಗಳಂತೂ ನೋಡ್ತಿದ್ರೆ ತಿನ್ನಬೇಕಂತ ಅನ್ನಿಸ್ತಾ ಇತ್ತು.
ಚಿರುಮುರಿ ಇದೆ, ಗೋಲಿ ಸೋಡಾ ಇದೆ, ಸೋಡಾ 50 ಬನ್ನಿ.
ಈ ಒಂದು ಪ್ಲೇಸ್ಗೆ ಫಾರಿನಿಂದ ಕೂಡ ಬರ್ತಾರೆ, ಫಾರಿನರ್ಸ್ ಕೂಡ ತುಂಬಾ ಬರ್ತಾರೆ ಇಲ್ಲಿಗೆ. ಅಷ್ಟು ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಅಂತೂ ವೆರೈಟಿ ವೆರೈಟಿ ಇದ್ದಾವೆ ಅಂತಲೇ ಹೇಳ್ಬೋದು. ಯಾವ್ದು ತಿನ್ಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗೋದಿಲ್ಲ, ಅಷ್ಟು ಐಟಮ್ಸ್ ಇದ್ದಾವೆ ಇಲ್ಲಿ. ಬಜ್ಜಿ ಬೋಂಡ ಆಗಿರ್ಬೋದು, ಗೋಲಿ ಸೋಡಾ ಆಗಿರ್ಬೋದು, ಕಾರ್ನ್ ಆಗಿರ್ಬೋದು, ಅಥವಾ ಬೇಲ್ಪುರಿ, ಚಿರುಮುರಿ, ಪಾನಿಪುರಿ. ಹಾಗೆ ಹಸುವಾಗಿದೆ ಅಂತ ಹೇಳಿದ್ರೆ ಹೋಟೆಲ್ ಕೂಡ ಇದೆ, ಒಂದೆರಡು ಚಿಕ್ಕ ಚಿಕ್ಕ ಹೋಟೆಲ್ಗಳು ಕೂಡ ಇದ್ದಾವೆ. ಹಾಗೆ ಶಾಪಿಂಗ್ ಮಾಡ್ತೀನಿ ಅಂತಂದರೆ ನಮ್ಮದು ಫೇಮಸ್ ಮೈಸೂರು ಸಿಲ್ಕ್ ಸ್ಯಾರಿ, ಅದು ಕೂಡ ಶಾಪಿಂಗ್ನ ನೀವು ಮಾಡ್ಬೋದು. ಅದು ಬಿಟ್ಟು ಮಾಮೂಲಿ ಕಲಾಕೃತಿಗಳಿರ್ತಾವಲ್ಲ ಆ ಥರದ್ದು, ಆ ಥರ ತುಂಬ ವೆರೈಟಿ ಐಟಮ್ಸ್ಗಳು ಕೂಡ ಇದ್ದಾವೆ.
ವಿಶ್ರುತ್ ಎಲ್ಲಿ? ವಿಶ್ರುತ್ ಎಲ್ಲಿದ್ದಾನೆ? ವಿಶ್ರುತ್, ಗುಡ್ ಮಾರ್ನಿಂಗ್ ಅಲ್ಲ ಕಂದ, ಇವಾಗ good evening.
Good evening.
So ಇವಾಗ 6 ಓ ಕ್ಲಾಕ್ ಆಗಿದೆ. ಬಜ್ಜಿ ಕಾರ್ನೆಲ್ಲ ತಿನ್ಕೊಂಡು ಬಂದ್ವಿ, ಸಖತ್ ಟೇಸ್ಟಿಯಾಗಿತ್ತು ಮಾತ್ರ, ಆಗಿದೆ ಮಾತ್ರ ವ್ಯೂ ಅಂತೂ. ಬನ್ನಿ ತೋರಿಸ್ತೀನಿ ನಿಮ್ಗೂ ಕೂಡ.
ನೋಡೋದಕ್ಕಂತೂ ಸಖತ್ತಾಗಿದೆ, ತುಂಬಾ ಪ್ರಶಾಂತವಾಗಿದೆ. ನಾವು ತುಂಬ ಹೊತ್ತು ಕೂತಿದ್ವಿ, ಹಾಗೆ ಫೋಟೋಸ್ ಎಲ್ಲ ತೊಗೊಂಡ್ವಿ ಒಂದಷ್ಟು. 6:30 ಅಥವಾ 6:45ಗೆ ಇದು ಕ್ಲೋಸಿಂಗ್ ಟೈಮ್ ಇದೆ. ಅಷ್ಟರಲ್ಲಿ ಎಲ್ಲರನ್ನೂ ಹೊರಡಿಸಿ ಕಳಿಸ್ಬಿಡ್ತಾರೆ, ಕತ್ಲಾದ ಮೇಲೆ ಇರೋದಕ್ಕೆ ಬಿಡೋದಿಲ್ಲ. ಆನಂತರ ನೋಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ನೆಕ್ಸ್ಟು ಮನೆಗೆ ಹೋಗುವಷ್ಟರಲ್ಲಿ ಒಂದು 10 ಓ ಕ್ಲಾಕ್ ಮೇಲೇ ಆಗಿಬಿಡ್ತು ಅಂತ ಅನಿಸುತ್ತೆ. 10 ಓ ಕ್ಲಾಕ್ ಆಗಿತ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.